ನೀವೆಲ್ಲ ಟಿವಿ ನೋಡ್ತೀರಿ, ಪೇಪರ್ ಓದ್ತೀರಿ, ನೀವು ಬೆಂಗಳೂರು ನಗರದಲ್ಲಿರೋರು, ಸೆಂಟ್ರಲ್ ಭಾಗದಲ್ಲಿರೋರು, ವಿದ್ಯಾವಂತಿದ್ದೀರಿ, ಬಡವರಿದ್ರು ಕೂಡ ತಾವೆಲ್ಲ ಬುದ್ಧಿವಂತಿಕೆ ಇದೆ. ಯಾವ್ದಾದ್ರು ಒಂದು ದಿನ ಪಿ ಸಿ ಮೋಹನ್ ರವರು ತಿಂಗಳಿಗೆ ಹೆಣ್ಣು ಮಕ್ಕಳಿಗೆ ಕೊಡ್ತೇವೆ ಅಂತೇಳಿ ಇವತ್ತು ಚೆಕ್ ಅನ್ನ ಸೈನ್ ಹಾಕಿದ್ದಾರೆ. ಇದಲ್ಲದೆ ಯುವಕರಿಗೆ, ವಿದ್ಯಾವಂತ ಯುವಕರಿಗೆ, ಕೆಲಸ ಇಲ್ಲದೆ ಹೋದವ್ರಿಗೆ ಸ್ಟೈಫಂಡ್ ಕೊಟ್ಬಿಟ್ಟು ಯುವ ನಿಯೋಗ ಯೋಜನೆಯಡಿಯಲ್ಲಿ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಮ್ಮ ಕೆಪಿಸಿಸಿ ಜನರಲ್ ಸೆಕ್ರೆಟರಿ ಕೆಳಗಡೆ ಕೂತವ್ರೆ ನಟರಾಜ್ ಗೌಡ್ರೆ, ಬಹಳ ಜನ ಮುಖಂಡರು, ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದಾರೆ ಅಲ್ಪದ್ರವರು, ಇನ್ನು ಬಹಳ ಜನ ಎಲ್ಲ ಹಿರಿಯರೆಲ್ಲ ಇದ್ದಾರೆ, ಕೆಪಿಸಿಸಿ ಮೆಂಬರ್ ಆದಿಯಾಗಿ. ಇದೊಂದು ಐತಿಹಾಸಿಕವಾದಂತಹ ಸಭೆ. ನಾನು ಮತದಾರರಿಗೆ ಒಂದು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ಲೋಕಸಭಾ ಚುನಾವಣೆ. ಹಿಂದೆ ನಮ್ಮ ಕರ್ನಾಟಕದಿಂದ ಇಪ್ಪತ್ತಾರು ಜನ ಬಿಜೆಪಿ ಎಂಪಿ ಅವರು ಗೆದ್ದಿದ್ರು. ನೀವು ಕೂಡ ಮೂರು ಬಾರಿ ಮೂರು ಬಾರಿ ತಾನೆ ಪಿ ಸಿ ಮೋಹನ್ ರವ್ರನ್ನ ಗೆಲ್ಸಿದ್ರಿ. ಈಗ ತಾನೇ ನಿಮ್ಮ ಶಾಸಕರಾದಂತ ದಿನೇಶ್ ಗುಂಡೂರಾಯರವರು ಅವ್ರನ್ನ ಸತತವಾಗಿ ಗೆಲ್ಸಿ ಕಳ್ಸಿಕೊಟ್ಟಿದ್ದೀರಿ. ವಿಧಾನಸಭೆಗೆ ಕಳಿಸಿದ ಮೇಲೆ ಅವರು ಹೋರಾಟವನ್ನು ಮಾಡಿ ನಿಮ್ಮ ಧ್ವನಿಯಾಗಿಟ್ಕೊಂಡು ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಭಾಗಿಯಾಗಿದ್ದಾರೆ. ರಸ್ತೆಯಿಂದ ಹಿಡಿದು, ಕುಡಿಯೋ ನೀರಿಂದ ಹಿಡಿದು, ಹಕ್ಕುಪತ್ರದಿಂದ ಹಿಡಿದು, ಕರೆಂಟ್ ಇಂದ ಹಿಡಿದು ನಿಮ್ಮ ಬದುಕಿಗೆ ಏನೆಲ್ಲ ಬೇಕೋ ಬದಲಾವಣೆಯನ್ನ ತಂದು ನಿಮ್ಮ ಸಹಾಯಕ್ಕೆ ಅವರ ಹಸ್ತವನ್ನ ಕೊಟ್ಟಿದ್ದಾರೆ. ಸಂಸತ್ ಸದಸ್ಯರನ್ನ ಲೋಕಸಭೆಗೆ ಕಳಿಸಿದ ಮೇಲೆ ನಾನು ನಿಮ್ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನೀವೆಲ್ಲ ಟಿವಿ ನೋಡ್ತೀರಿ, ಪೇಪರ್ ಓದ್ತೀರಿ, ನೀವು ಬೆಂಗಳೂರು ನಗರದಲ್ಲಿರೋರು, ಸೆಂಟ್ರಲ್ ಭಾಗದಲ್ಲಿರೋರು, ವಿದ್ಯಾವಂತಿದ್ದೀರಿ, ಬಡವರಿದ್ರು ಕೂಡ ತಾವೆಲ್ಲ ಬುದ್ಧಿವಂತಿಕೆ ಇದೆ. ಯಾವ್ದಾದ್ರು ಒಂದು ದಿನ ಪಿ ಸಿ ಮೋಹನ್ ರವರು ಬೆಂಗಳೂರು ನಗರದ ವಿಚಾರದಲ್ಲಿ, ಕರ್ನಾಟಕ ರಾಜ್ಯದ ವಿಚಾರದಲ್ಲಿ ಒಂದು ಪ್ರಶ್ನೆ ಹಾಕಿದ್ದಾರ, ಒಂದು ಭಾಷಣ ಮಾಡಿದ್ದಾರ, ಒಂದು ಪ್ರಧಾನಮಂತ್ರಿಗಳ ಭೇಟಿ ಕೊಟ್ಟು ನಮ್ಮ ಬೆಂಗಳೂರು ನಗರದ ಮೂಲ ಸಮಸ್ಯೆ ಹಿಂಗಿದೆ ಅಂತ ಹೇಳಿ ಕೇಳಿದ್ದಾರ ಅನ್ನೋ ಒಂದು ಪ್ರಶ್ನೆ ನಿಮ್ ಮುಂದೆ ನಾನು ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದ್ರು ಮಾಹಿತಿ ಇದ್ರೆ ದಯವಿಟ್ಟು ನನಗೂ ಕೊಡಿ. ನಾನು ಎಲ್ಲ ಹುಡುಕಿ ನಾನು ಬೆಂಗಳೂರು ನಗರದ ಮಂತ್ರಿಯಾಗಿ ಇವತ್ತಿದ್ದೀನಿ, ನೀರಾವರಿ ಮಂತ್ರಿಯಾಗಿ ನಾನಿದ್ದೇನೆ.
ಈ ನೀರಿನ ಸಮಸ್ಯೆ ಬಗ್ಗೆನೂ ಕೂಡ ಅವರು ಒಂದಿನ ಕೇಳಲಿಲ್ಲ, ಬಡವರ ಮನೆ ಬಗ್ಗೆ ಕೂಡ ಕೇಳಲಿಲ್ಲ, ಬೆಂಗಳೂರಿನ ರಸ್ತೆಗಳ ಬಗ್ಗೆನೂ ಕೇಳಲಿಲ್ಲ, ಈ ರಾಜ್ಯದ ಹಿತವನ್ನು ಕೂಡ ಯಾವುದು ಕೇಳಲಿಲ್ಲ. ನಿಮ್ಮ ಓಟ್ಗೆ ಬೆಲೆ ಬೇಕು ತಾನೆ? ಸ್ವಾಭಿಮಾನದ ಮತವನ್ನ ಕೊಡ್ಬೇಕಾದ್ರೆ ನಿಮ್ಮ ಮತ ಇವತ್ತು ಆತ್ಮಸಾಕ್ಷಿ ಮತ ಕೊಡಿ ಅಂತ ಕೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಅಭಿವೃದ್ಧಿ ಪರವಾಗಿ ನಿಂತ್ಕೊಳ್ಳುವಂತ ಒಂದು ಪಕ್ಷಕ್ಕೋಸ್ಕರ ಮತ ಕೊಡಿ ಅಂತ ಕೇಳಲಿಕ್ಕೆ ನಾನು ಬಂದಿದ್ದೇನೆ. ಎಲ್ಲ ಜಾತಿ ಎಲ್ಲ ಧರ್ಮಗಳನ್ನ ಒಟ್ಟು ತೆಗೆದುಕೊಂಡು ಹೋಗುವಂತ ಪಕ್ಷಕ್ಕೆ ಒಂದು ಮತ ಕೊಡಿ ಅಂತ ಕೇಳಲಿಕ್ಕೆ ನಾನು ಬಂದಿದ್ದೇನೆ. ಬಂಧುಗಳೇ, ಇಪ್ಪತ್ತಿದ್ದಾರೆ ಮಹಾಲಕ್ಷ್ಮಿ, ಭಾಗ್ಯದ ಲಕ್ಷ್ಮಿ ಬಾರಮ್ಮ, ನಮ್ಮಮ್ಮ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತೇಳಿ ಒಂದು ಲಕ್ಷ ರೂಪಾಯಿ ತಿಂಗಳಿಗೆ ಹೆಣ್ಣು ಮಕ್ಕಳಿಗೆ ಕೊಡ್ತೇವೆ ಅಂತೇಳಿ ಇವತ್ತು ಚೆಕ್ ಅನ್ನ ಸೈನ್ ಹಾಕಿದ್ದಾರೆ. ಇದಲ್ಲದೆ ಯುವಕರಿಗೆ, ವಿದ್ಯಾವಂತ ಯುವಕರಿಗೆ, ಕೆಲಸ ಇಲ್ಲದೆ ಹೋದವ್ರಿಗೆ ಸ್ಟೈಫಂಡ್ ಕೊಟ್ಬಿಟ್ಟು ಯುವ ನ್ಯಾಯ ಯೋಜನೆಯಡಿಯಲ್ಲಿ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ತಾನೇ ದಿನೇಶ್ ಗುಂಡೂರಾಯರು ನಮ್ಮ ಆರೋಗ್ಯ ಮಂತ್ರಿಗಳು ಹೇಳಿದ್ರು, ಇಪ್ಪತ್ತೈದು ಲಕ್ಷ ರೂಪಾಯಿ ಯಾರ್ಯಾರಿಗೆ ಹಾಸ್ಪಿಟಲ್ ಅಲ್ಲಿ ಖರ್ಚಾಗ್ತದೆ ಅವರೆಲ್ಲರೂ ಕೂಡ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ವಿಮೆ ಕೊಡುವಂತ ತೀರ್ಮಾನ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಎಲ್ಲೂ ಕೂಡ ಇಲ್ಲ ಅಂತ ತೀರ್ಮಾನವನ್ನು ಇವತ್ತು ಕಾಂಗ್ರೆಸ್ ಪಕ್ಷ ನಮ್ಮ ಐದು ಗ್ಯಾರಂಟಿಗಳನ್ನ, ಇಪ್ಪತ್ತೈದು ಭರವಸೆಗಳನ್ನ ಇವತ್ತು ಕೊಟ್ಟಿದೆ. ರೈತರ ಬದುಕು, ಬಡವರ ಬದುಕು, ನಾವು ಇವತ್ತು ನಮ್ಮ ಸಿದ್ಧಾಂತದ ಏನಿದೆ ಅಂತಂದ್ರೆ ಸರ್ವರಿಗೂ ಸಮಬಾಳು ಸಮಪಾಳು ಅಂತ ಹೇಳಿ ಎಲ್ಲ ವರ್ಗದ ಜನರಿಗೆ ಇವತ್ತು ರಕ್ಷಣೆ ಮಾಡಬೇಕು, ಸಹಾಯ ಮಾಡಬೇಕು ಅಂತೇಳಿ ಇಂತಹ ಕಾರ್ಯಕ್ರಮಗಳನ್ನ ಈ ಸಂದರ್ಭದಲ್ಲಿ ನಾವು ರೂಪಿಸಿದ್ದೇವೆ. ಆದ್ರಿಂದ ತಮ್ ಕೇಳೋದಿಷ್ಟೇ, ನಾವು ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇಲ್ಲ, ನಾವು ಬದುಕಿನ ಮೇಲೆ ರಾಜಕಾರಣ ಮಾಡ್ತಾ ಇದ್ದೀವಿ. ಹತ್ತು ವರ್ಷಗಳ ಕಾಲ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗುವಂತ ಯೋಗ ಇತ್ತು. ರಾಜೀವ್ ರಾಹುಲ್ ಗಾಂಧಿ ಅವರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗುವಂತ ಯೋಗ ಇತ್ತು. ಆದ್ರೆ ಸೋನಿಯಾ ಗಾಂಧಿ ಅವರಿಗೆ ಅಬ್ದುಲ್ ಕಲಾಂ ರವರು ಕರೆದ್ರು, ತಾಯಿ ಬಾವ ಎಲ್ಲ ಎಂ ಪಿಗಳನ್ನ ನಿನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡಬೇಕು ಅಂತೇಳಿ ಆಹ್ವಾನ ಪತ್ರಿಯನ್ನು ಕೊಟ್ಟಿದ್ದಾರೆ, ನೀನು ಬಂದು ಪ್ರಧಾನಮಂತ್ರಿ ಸ್ಥಾನ ಸ್ವೀಕಾರ ಮಾಡು ಅಂತೇಳಿ ಆ ತಾಯಿಗೆ ಕರೆದ್ರು. ಆ ತಾಯಿ ಹೇಳಿದ್ರು, ನನಗೆ ಬೇಡ, ಈ ದೇಶದ ಒಬ್ಬ ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ರವ್ರಿಗೆ ಈ ದೇಶದ ಪ್ರಧಾನಮಂತ್ರಿ ಮಾಡ್ತೀನಿ ಅಂತ ಹೇಳಿ ಇವತ್ತು ದೇಶದ ಮನಮೋಹನ್ ಸಿಂಗ್ ಅವರು ಮಾಡಿದ್ರು. ಮನಮೋಹನ್ ಸಿಂಗ್ ಅವರು ಮಾಡೋದಕ್ಕೆ ಮನಮೋಹನ್ ಸಿಂಗ್ ಅವರು ಸೋನಿಯಾ ಗಾಂಧಿ ಅವರು ಏನ್ ಕೊಟ್ರು ಗೊತ್ತಾ? ಆಹಾರ ಭದ್ರತೆ ಕಾಯ್ದೆ, ನಿಮ್ಮೆಲ್ಲರಿಗೂ ಉಚಿತವಾಗಿ ಅನ್ನ ಭಾಗ್ಯ, ನಿಮ್ಮೆಲ್ಲರಿಗೂ ವಿದ್ಯಾಭಾಗ್ಯ, ನರೇಗಾ ಯೋಜನೆ, ಇಂಥ ಅನೇಕ ಯೋಜನೆಗಳನ್ನ ಹಳ್ಳಿಲಿರುವಂತ ಎಲ್ಲ ರೈತರಿಗೆ ತಮ್ಮ ಜಮೀನನ್ನ ಸಕ್ರಮ ಮಾಡುವಂಥದ್ದು. ಇವತ್ತು ಭಾರತ್ ಜೋಡೋ ಯಾತ್ರೆಗೆ ನಾನು, ದಿನೇಶ್ ಅವರು ಎಲ್ಲ, ರಾಹುಲ್ ಗಾಂಧಿ ಎಲ್ಲ ಪ್ರಯಾಣ ಮಾಡ್ತಾ ಇದ್ರು. ಆ ಚಳ್ಳಕೆರೆ ತಾವು ಮೊಳಕಾಲ್ಮೂರು ಮಧ್ಯದಲ್ಲಿ ಅಲ್ಲೆಲ್ಲ ಕಾಫಿಗೆ ನಿಲ್ಸಿದ್ದು, ಟೀಗ್ ನಿಲ್ಸಿದ್ದು, ರಾಹುಲ್ ಗಾಂಧಿ ಅವ್ರು ನಿಲ್ಸಿದ್ರು. ಒಂದು ಅಜ್ಜಿ, ಒಂದು ಹೆಣ್ಮಗಳು, ತಾಯಿ, ಒಂದ್ ಎಪ್ಪತ್ತೈದು ಎಂಬತ್ತು ವರ್ಷ ಆಗಿದೆ ಹೆಣ್ಮಗಳು. ಆ ಹೆಣ್ಮಗಳು ಬರ್ತಾ ಇದ್ರು, ಒಂದ್ ಸೌತೆಕಾಯಿ ಹಿಡ್ಕೊಂಡು ಬಂದ್ಲು. ಆ ತಾಯಿ ಬಂದ್ಲು, ಬಂದು ಸೌತೆಕಾಯಿ ಹಿಡ್ಕೊಂಡು, ಎರಡು ಸೌತೆಕಾಯಿ ಹಿಡ್ಕೊಂಡು ಬಂದು ರಾಹುಲ್ ಗಾಂಧಿ ಅವ್ರು ಕೊಡಕ್ ಬಂದ್ರು. ರಾಹುಲ್ ಗಾಂಧಿ ಅವ್ರು ಕೇಳಿದ್ರು, ಏನಂತೆ ಅಂತ. ಆ ತಾಯಿ ಕನ್ನಡದಲ್ಲಿ ಮಾತಾಡ್ತಾ ಇದ್ರು. ಏನವ್ವ ಅಂತ ಕೇಳ್ದೆ. ರಾಹುಲ್ ಗಾಂಧಿ ಅವ್ರು ಹೇಳ್ತಾ ಇದ್ರು, ನಿಮ್ಮ ಅಜ್ಜಿ ಕೊಟ್ಟಿದಂತ ಭೂಮಿಲಿ ಈ ಸೌತೆಕಾಯಿ ಬೆಳೆದಿದ್ದು ಕಣಪ್ಪ, ತಗೊಳಪ್ಪ ಅಂತ ಹೇಳಿ ಕೊಡ್ತಾ ಇದ್ರು. ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ. ಇವತ್ತು ಬಡವ್ರಿಗೆ, ನಮ್ಮ ಹಳ್ಳಿಯಲ್ಲಿ ಯಾರಿಗಾರು ಈ ರೈತರಿಗೆ ಇವತ್ತು ನಾವು ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ತಾ ಇದೀವಿ ಅಂತಂದ್ರೆ ನಮ್ಮ ದಿನೇಶ್ ಗುಂಡೂರಾಯರವರ ತಂದೆ ಗುಂಡೂರಾಯರ ಕಾಲದಿಂದ, ಬಂಗಾರಪ್ಪನವ್ರ ಕಾಲದಿಂದ ತೆಗೆದುಕೊಂಡಂತ ಯೋಜನೆಗಳು ಅದು. ಯೋಜನೆಗಳು ಬಡವರಿಗೋಸ್ಕರ, ರೈತರ ಬದುಕಿಗೋಸ್ಕರ. ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು. ಬಂಧುಗಳೇ, ನಾನು ಇಷ್ಟೇ ನಾನು ಹೇಳ್ತಾ ಇದ್ದೀನಿ. ಬಹಳ ವಿಚಾರ.